ಫ್ರೆಂಡ್ಸ್, ಈಗ ನನ್ನ ನನ್ನ ಕೋ ಸಿಸ್ಟರ್ ನನಗೆ ಮೆಹಂದಿನ ಹಾಕ್ತಿದ್ದಾಳೆ. ನನಗಾದಮೇಲೆ ನಮ್ಮ ಚಿಕ್ಕತ್ತೆಗೆ ಹಾಕ್ತಿದ್ಲು. ಪಾಪ ಚೆನ್ನಾಗಿ ಬಿಡ್ತಾಳೆ ಮೆಹಂದೀಸೆಲ್ಲ. ಅವಳಿಗೆ ಇಂಟ್ರೆಸ್ಟ್ ಇದೆ ತುಂಬ ಮೆಹಂದೀಸು. ನೋಡೋಣ ಮುಂದಿನ ದಿನಗಳಲ್ಲಿ ಏನಾರು ಅವಳು ರಿವ್ಯೂ ಮಾಡಿ ಅಂದರೆ ರಿವ್ಯೂ ಕೊಡೋಣ ಅವಳಿಂದನೇ. ಅವಳು ಬೇರೆಯವ್ರಿಗೆ ಹಾಕಬೇಕು ಅಂದ್ಕೊಂಡಿದ್ದಾಳೆ. ಅವಳ ಕೈಲೇ ಹೇಳಿಸ್ತೀನಿ ಮುಂದಿನ ದಿನಗಳಲ್ಲಿ. ತುಂಬಾ ಚೆನ್ನಾಗಿ ಹಾಕ್ತಾಳೆ. ಹಾಗಾಗಿ ಅಲ್ಲಿ ಮೆಹಂದಿ ಎಲ್ಲ ಈ ಕೈಗೊಂದು ಹಾಕಿಸ್ಕೊಂಡಿರ್ಲಿಲ್ಲ, ನಂದು ಮದುವೆ ಇತ್ತು ಅಂತ ಹೇಳಿದ್ನಲ್ಲ, ಹಾಗಾಗಿ ಅವಳ ಕೈಲೇ ಹಾಕಿಸ್ಕೊಂಡೆ. ಒಂದು ಕೈಗೆ ಹಾಕೊಂಡಿದ್ದೆ ನಾನೇ, ಇನ್ನೊಂದು ಕೈಗೆ ಹಾಕೊಳಕ್ಕಾಗಿರಲಿಲ್ಲ. ಹಾಗಾಗಿ ಅವಳ ಕೈಲೇ ಹಾಕಿಸ್ಕೊಂಡೆ, ಚೆನ್ನಾಗಿ ಹಾಕ್ತಾಳೆ. ನಾನು ಇದು ಸರಿ ಸೆಕೆಂಡ್ ಟೈಮ್ ಅವಳ ಕೈಲಿ ಮೆಹಂದಿ ಹಾಕಿಸ್ಕೊತಿರೋದು. ಚೆನ್ನಾಗಿ ಹಾಕ್ತಾಳೆ. ಆಮೇಲೆ ನಾನು ಸ್ವಲ್ಪ ಅವ್ರ ಅತ್ತೆಗೆ ಸ್ವಲ್ಪ ಹಾಕಿದೆ, ನಮ್ಮ ಚಿಕ್ಕತ್ತೆಗೆ. ಆಮೇಲೆ ಸ್ವಲ್ಪ ಡಿಸೈನ್ ಮಾಡು ಅಂತ ಅಂದರು, ಅದಕ್ಕೆ ಅವಳ ಕೈಲೇ ಹಾಕಿಸ್ದೆ ಅದನ್ನು ಮೆಹಂದಿನ. ನಾವು ಮೆಹಂದಿ ಏನು ಅಷ್ಟರಲ್ಲೇ ಮೆಹಂದಿ ಏನು ಬಿಡೋದಿಕ್ಕೆ ಬರೋದಿಲ್ಲ. ಹಾಗೆ ಅವಳು ನಮ್ಮ ಅತ್ತೆಗೂ ಕೂಡ ಬಿಟ್ಟಿದ್ಲು, ಮತ್ತು ನನ್ನ ಮಗಳಿಗೂ ಕೂಡ ಬಿಟ್ಟಿದ್ಲು. ಅದಾದಮೇಲೆ ಸ್ವಾಮಿಗಳು ಮನೆಗೆ ಬಂದರು.
ಮಾರಿಗುಡಿ
ಅದೇ ನಮ್ಮ ಹಸ್ಬೆಂಡ್ ಅವ್ರ ಅಪ್ಪ ಮಾಲೆ ಹಾಕಿಸ್ಕೊಂಡಿದ್ರಲ್ಲ, ಹಾಗಾಗಿ ಮತ್ತು ನಮ್ಮ ನಾದಿನಿ ಮಗನೂ ಕೂಡ ಹಾಕಿಸ್ಕೊಂಡಿದ್ದ. ಇಲ್ಲಿ ಅವ್ನು ಫಸ್ಟ್ ಇದ್ದಾನಲ್ಲ ಅವನೇ ದಿಗಂತ್ ಅಂತ ಹೇಳಿ, ಅವನು ಕೂಡ ಹೊರಟಿದ್ದ.
ಸ್ವಾಮಿ ಅಲ್ಲಿ ಇಕ್ಕಾಗ ಬಂದವರಲ್ಲ ಸ್ವಾಮಿಗಳು. ಇವಳು ಯಾಕೆ ಸಂಧಿ ಒಳಗೆ ಸಮರ? ಏಯ್ ಬಾ, ನೀನ್ ಯಾಕೆ ಕಾಣಿಸ್ತಾ ಇದ್ದಿ?
ಹಾಗಾಗಿ ನಮ್ಮ ಮನೇಲೂ ದೀಪ ಹಚ್ಬೇಕು, ಅವ್ರ ಮನೇಲೂ ದೀಪ ಹಚ್ಬೇಕು ಅಂತೇಳಿ ದೀಪ ಹಚ್ಚೋದಕ್ಕೆ ಅಂತ ಬಂದಿದ್ದರು. ನಮ್ಮ ಅತ್ತೆ ಎಲ್ಲ ರೆಡಿ ಮಾಡಿಟ್ಟಿದ್ರು. ಅವ್ರು ಬಂದು ಸ್ವಾಮಿಗಳು ಗಂಧದ ಕಡ್ಡಿ ಹಚ್ಬಿಟ್ಟು ಮಾಮೂಲಿ ಸ್ವಾಮಿ ಕೂಗಿ ಹೋಗ್ತಾರೆ.
ಅಯ್ಯಪ್ಪ ಸೋದರನೇ, ಷಣ್ಮುಖ ಸೋದರನೇ, ಕರ್ಪೂರದ ಪ್ರಿಯನೇ, ಓಂ ಸ್ವಾಮಿಯೇ, ಓಂ ಸ್ವಾಮಿಯೇ, ಓಂ ಸ್ವಾಮಿಯೇ, ಗಣೇಶ ಸೋದರನೇ, ಷಣ್ಮುಖ ಸೋದರನೇ, ಕರ್ಪೂರದ ಪ್ರಿಯನೇ, ಆಪದ್ ಬಾಂಧವನೇ, ಮಣಿಕಂಠ ಸ್ವಾಮಿಯೇ, ಅಯ್ಯಪ್ಪ ಸ್ವಾಮಿಯೇ, ಅಯ್ಯ ಗಣೇಶ ಸೋದರನೇ, ಷಣ್ಮುಖ ಸೋದರನೇ, ಓಂ ಸ್ವಾಮಿಯೇ, ಓಂ ಸ್ವಾಮಿಯೇ, ಓಂ ಸ್ವಾಮಿಯೇ.
ಶಿವ ಹೇಳಿ ಕೇಳ ಹೇಳಿ ಕೇಳ.
ಹಿಂಗೆ ಅವರೇ ಕ್ಯಾಪ್ಚರ್ ಹಾಕಿದಾರೆ.
ಹೋಗ್ಬರಿ.
ಮಗ.
ಸ್ವಾಮಿಗಳೆಲ್ಲ ಹೋದ್ಮೇಲೆ ಅವ್ರು ಅನೌನ್ಸ್ ಮಾಡ್ತಾರೆ, ಆಗ ಹೋಗಿ ಇರುಮುಡಿಗೆ ಹೋಗೋದು. ನಮ್ಮ ತಂದೆ ಮನೆಯಲ್ಲೇ ಬೇರೆ ರೀತಿ ಪ್ರೊಸೀಡ್ ಇರೋದು, ಇದೇ ರೀತಿ ಸೇಮ್ ಇರುತ್ತೆ. ಆದರೆ ದೀಪ ಎಲ್ಲ ದೇವ್ರ ಮನೇಲಿ ಹಚ್ತೀವಿ ನಾವು. ಆಮೇಲೆ ಇರುಮುಡಿನೂ ಕೂಡ ಅಷ್ಟೇ, ಅವ್ರು ಬೇಗನೆ ಶುರು ಮಾಡ್ತಾರೆ. ನೋಡ್ತಾ ಇರ್ಬೋದು. ಇಲ್ಲಿ ಶೆಟ್ಟಳ್ಳಿಲಿ ಈ ವರ್ಷ ಚೆನ್ನಾಗಿ ಮಾಡಿದರು, ತುಂಬ ಅಂದರೆ ತುಂಬ. ಅದೇ ಹದಿನೆಂಟು ಮೆಟ್ಟಿಲನ್ನು ಹತ್ತಿ ಹೋಗೋ ಥರ ಅಯ್ಯಪ್ಪನ ಕೂರಿಸಿದ್ರು. ತುಂಬಾ ಚೆನ್ನಾಗಿ ಮಾಡಿದರು. ಸೇಮು ಶಬರಿಮಲೆ ಹೇಗಿರುತ್ತೆ ಅದೇ ರೀತಿಯೇ ಮಾಡಿದರು, ಚೆನ್ನಾಗಿತ್ತು ನೋಡಿ. ಅದ್ರ ಮೇಲ್ಗಡೆನೇ ಇರುಮುಡಿನ ಕಟ್ತಿದ್ರು. ಈಗ ಅಯ್ಯಪ್ಪನೆಲ್ಲ ಕೂರಿಸಿದ್ದಾರೆ. ಚೆನ್ನಾಗಿ ಮಾಡಿದರು ಒಂಥರ, ಆದರೆ ಕೆಳಗಡೆ ಮಾಡಬೇಕಿತ್ತು ಅಯ್ಯಪ್ಪನ ಇರುಮುಡಿ ಕಟ್ಟೋದು ಅಂತ ನನ್ನ ಅಭಿಪ್ರಾಯ. ಹಾಗೆ ಊಟ ತಿಂಡಿ ಎಲ್ಲ ವ್ಯವಸ್ಥೆನೂ ಮಾಡಿದರು ಅಲ್ಲೇ ಇಡೀ ಊರಿಗೆ. ಹಾಗೆ ನಾನು ಇನ್ನು ಮಿಕ್ಕಿದ ವೀಡಿಯೋಸ್ ಮಾಡೋಕ್ಕಾಗಲಿಲ್ಲ, ಮೊಬೈಲ್ ತಗೊಂಡೋಗಿರಲಿಲ್ಲ ಹಾಗಾಗಿ. ಹಾಗೆ ಈವ್ನಿಂಗು ನಾವು ಮದುವೆಗೆ ಹೋಗಬೇಕಾಗಿತ್ತು, ಹಾಗಾಗಿ ದೀಕ್ಷಂಗೆ ರೆಡಿ ಮಾಡಿ ನಾನು ರೆಡಿಯಾಗಿ ನಾವು ನೈಟ್ ರಿಸೆಪ್ಷನ್ಗೆ ಹೋಗಬೇಕಿತ್ತು ಐಶುದು, ಹಾಗಾಗಿ ಅವಳಿಗೆ ರೆಡಿ ಮಾಡ್ತಾಯಿದ್ದೀನಿ. ಸ್ಪೀಡಾಗಿ ಮಾಡಿದ್ದೀನಿ ಅಂತ ಅಂದ್ಕೋಬೇಡಿ, ಅದು ನಾನು ಸ್ಪೀಡ್ ಕೊಟ್ಟಿದ್ದೀನಿ ಅದನ್ನು, ಹಾಗಾಗಿ ಸ್ಪೀಡ್ ತೋರಿಸ್ತಿದೆ. ನಾವು ಮದುವೆಗೆ ಅಂತ ತಂದಿದ್ದ ಲಗೇಜೆಲ್ಲನೂ ಸೋಫಾ ಮೇಲೆಲ್ಲ ಇಟ್ಬಿಟ್ಟು ಐರನ್ ಮಾಡೋದಕ್ಕೆ ಅಂತ ಎಲ್ಲನೂ ಮಡಗಿದ್ದೆಲ್ಲನೂ ಎಲ್ಲ ಹತ್ರ ನಾವು ಬತ್ತು ಅಂದರೆ ನಮ್ಮಮ್ಮನಿಗೆ ಅದೇ ಕೆಲಸ, ನಮ್ಮವೆಲ್ಲ ಲಗೇಜೆಲ್ಲ ತೆಗ್ದು ಎಸ್ಬಿಟ್ಟು ಸೋಫಾ ಮೇಲೆ ಇದು ಮಾಡಿ ಇಟ್ಟಿರ್ತೀವಿ. ಅವಳು ಸಿಂಪಲ್ಲಾಗಿ ಮಾಡಿಸ್ಕೊಂಡಿದ್ಲು ಮೇಕಪ್ನ, ಸ್ವಲ್ಪ ಗ್ರ್ಯಾಂಡಾಗಿ ಕಾಣಬೇಕು ಅನ್ನೋದಕ್ಕೋಸ್ಕರ ಸಿಂಪಲ್ಲಾಗಿ ಸಾಕು ಕಾಣತ್ತೆ ಅಂತ ಅಂದ್ಲು. ನಾನು ಸ್ವಲ್ಪ ಅಂದರೆ ಈಗ ಟೆಂತ್ ಅಲ್ವಾ, ಹಾಗಾಗಿ ಅವಳೇನು ಜಾಸ್ತಿ ಎಲ್ಲ ಮೇಕಪ್ ಮಾಡಿಸ್ಕೊಳ್ಳಲ್ಲ. ಯಾವಾಗಲೂ ಅವ್ರು ಏರೋ ಅವಳು ಕಾಜಲ್ನು ಸುಧಾ ಹಚ್ಚಲ್ಲ, ಮೇಲ್ಗಡೆ ಮಾತ್ರ ಐಲೈನರಲ್ಲಿ ಸ್ವಲ್ಪ ಇದು ಮಾಡಿಸ್ಕೊಂಡ್ಲು. ಆಮೇಲೆ ಲಿಪ್ಸ್ಟೈ ಲಿಪ್ಸ್ಟಿಕ್ನ ಸ್ವಲ್ಪ ಲೈಟಾಗಿರೋದನ್ನ ಹಾಕ್ದೆ ನಾನೇ, ಬೇಡ ಅಂತಿದ್ಲು ಅವಳು, ಹಾಗಾಗಿ ನಾನೇ ಸ್ವಲ್ಪ ಲೈಟಾಗಿರೋದನ್ನ ಹಾಕಿದೆ. ತುಂಬ ಅಂದರೆ ತುಂಬಾ ಅವಳದು ಸ್ಕಿನ್ನು ಡ್ರೈ ಸ್ಕಿನ್ನು, ತುಂಬಾ ಚೆನ್ನಾಗಿ ಮೇಕಪ್ ಸೆಟಲ್ ಆಗುತ್ತೆ ಅವಳಿಗೆ, ಹಾಗಾಗಿ ತುಂಬಾ ಚೆನ್ನಾಗೂ ಕಾಣಿಸ್ತಿದ್ಲು. ಅವಳು ಪಿಕ್ ಯಾವುದು ತೆಗೆಸ್ಕೊಳ್ಳಿಲ್ಲ, ತೆಗೆಸ್ಕೊಂಡಿದ್ದಿದ್ರೆ ನಾನು ಈ ವಿಡಿಯೋ ಆದಮೇಲೆ ಹಾಕ್ತಾಯಿದ್ದೆ ಯಾವ ರೀತಿ ಬಂತು ಅವಳದು ಮೇಕಪ್ ಅಂತ. ಹೇರ್ ಸ್ಟೈಲೆಲ್ಲ ಚೆನ್ನಾಗಿ ಮಾಡಿದ್ದೆ, ಅವಳಿಗೆ ಕರ್ಲಿ ಕೊಟ್ಟು ಮಾಡಿದ್ದೆ. ಅವಳದು ತುಂಬ ಅಂದರೆ ತುಂಬಾ ಹೇರ್ ಲಾಂಗ್ ಇತ್ತು. ಈಗ ನೈಟ್ ರಿಸೆಪ್ಷನಲ್ಲಿ ಇವರು ಒಂದು ಫ್ಯಾಮಿಲಿ, ನಾವೊಂದು ಫ್ಯಾಮಿಲಿ, ಹಾಗೆ ನಾವೆಲ್ಲ ಯಾವ ರೀತಿ ಕಾಣ್ತಿದ್ವಿ ಅಂತ ನೀವು ನೋಡ್ತಾ ಇರ್ಬೋದು. ಇದು ನನ್ನ ಮೇಕಪ್ಪು. ಅದಾದಮೇಲೆ ನನ್ನ ತಮ್ಮ ಸ್ವಾಮಿಗಳ್ದು ಇರುಮುಡಿ.
ಬಳೆ ಸಸ್ರಿಗೂ ಸುಧಾ ಉಳ್ಕೊಳಕ್ಕಾಗಲಿಲ್ಲ. ಹಾಗೇನೆ ನನ್ನ ತಮ್ಮನ ಇರುಮುಡಿ ಇತ್ತಲ್ಲ, ಹಾಗಾಗಿ ಬಂದ್ಬಿಟ್ಟಿದ್ವಿ. ನೈಟು ಒಂದು ಲೆವೆನ್ ತರ್ಟಿಗೆಲ್ಲ ಬಂದ್ವಿ. ಬಂದು ಏನಂದರೆ ಈ ಕ್ಷಣ ನಮ್ಮಪ್ಪ ಅಂದರೆ ನಮ್ಮಪ್ಪ ತುಂಬ ನೆನಪಾಗ್ತಾರೆ. ಯಾಕಪ್ಪ ಅಂದರೆ ನಮ್ಮಪ್ಪನೂ ಗುರುಸ್ವಾಮಿಗಳಾಗಿ ಹೋಗ್ತಿದ್ರು ಯಾವಾಗ್ಲೂ. ಈಗ ಅವನು ಹದಿನೆಂಟು ಯಾತ್ರೆ ಆಗಿದೆ, ಈ ಸಲ ಹೋಗಿದ್ದು ಹತ್ತೊಂಬತ್ತು. ಈಗ ಅವನು ಕೂಡ ಅದೇ ಇದಕ್ಕೆ ಅಲ್ಲಿ ಕೂರಿಸ್ಕೊಂಡಿದ್ರು ಪಾಪ ನಮ್ಮ ಚಂದ್ರಣ್ಣ ಗುರುಸ್ವಾಮಿಗಳ ಜೊತೆನೇ. ಅವನೇ ಕಾಯೆಲ್ಲ ತುಂಬೋದು ಎಲ್ಲ ಮಾಡ್ತಿದ್ದ. ಹಾಗೆಯೇ ಅವನದು ಇರುಮುಡಿದು ಕ್ಲಿಪ್ಪಿಂಗ್ಸ್ ಇತ್ತು. ಆಗ ಏನಪ್ಪ ಅಂದರೆ ಗುರುಸ್ವಾಮಿಗಳ ಮಗನ್ನ ಇರುಮುಡಿ ಕಟ್ತಿದ್ದಾರೆ ಬನ್ನಿ ಅಂತ ಹೇಳುವಾಗ ಎಲ್ಲಿಲ್ಲದೆ ಹೋದದ್ದು ಸಂಕಟ ಅಂತಾರೆ ಗೊತ್ತಾ, ಆ ರೀತಿ ನಮಗೆ ಎಷ್ಟು ದುಃಖ ಆಯ್ತಿತ್ತು ಅಂದರೆ ನಮ್ಮ ತಂದೆನ ಕಳ್ಕೊಂಡಿದ್ದೀವಿ, ಆಲೇ ಒಂದು ವರ್ಷ ಆಗೋಯ್ತು ನಮ್ಮ ಅಪ್ಪನ ಕಳ್ಕೊಂಡು ಅಂತ ಹೇಳಿ ತುಂಬಾ ದುಃಖ ಆಯಿತು. ನಿಮಗೆ ಮುಂದಿನ ವೀಡಿಯೋಗಳಲ್ಲಿ ಬೇಕಿದ್ದರೆ ಕಮೆಂಟಲ್ಲಿ ಹಾಕಿ ನಮ್ಮ ಅಪ್ಪನ ಫೋಟೋಸ್ ಏನಾರ ತೋರಿಸಿ ಅಂತ ನಾನು ಅದನ್ನು ಶೇರ್ ಮಾಡ್ಕೋತೀನಿ. ಈಗ ಮಾರ್ನಿಂಗ್ ಬಂದ್ವಿ, ಗಂಡು ಕರ್ಕೊಂಡು ಬರೋದೆಲ್ಲ ಫೋಟೋಸ್ನ ಹಾಕಿದ್ದೀನಿ ನೋಡಿ. ಪಾಪ ಐಶು ಸಾಫ್ಟ್ ಕಾಪೀಸ್ನ ಕಳಿಸ್ಕೊಟ್ಟಿದ್ಲು. ಇದು ಡೈರೆಕ್ಟು ಈಗ ಅಲ್ಲಿ ಅವಳಿಗೆ ಧಾರೆ ಮೂಮೆಂಟಲ್ಲಿ ಇರೋಂಥದ್ದು. ನಾನಲ್ಲಿ ರೆಡಿ ಮಾಡ್ತಾ ನಿಂತ್ಕೊಂಡೆ, ಹಾಗಾಗಿ ಯಾವುದೂ ವೀಡಿಯೋಸ್ ಮಾಡಿರಲಿಲ್ಲ. ಪಾಪ ನಮ್ಮ ತನೋರ್ ಹಸ್ಬೆಂಡೇ ನಮಗೆ ವೀಡಿಯೋಸ್ನ ಮಾಡಿದರು, ಸೆಂಡ್ ಮಾಡಿಕೊಟ್ರು. ಹಾಗಾಗಿ ಇಲ್ಲೂ ಕೂಡ ಶೇರ್ ಮಾಡ್ಕೊಳ್ಳೋ ರೀತಿ ಆಯಿತು. ನೀವು ನೋಡ್ತಾ ಇರ್ಬೋದು ಇಲ್ಲಿ ಗಂಡು ಕರ್ಕೊಬರೋದು ಇದೆ. ತಾಳಿ ಕಟ್ಟೋಕ್ಕೂ ಮುಂಚೆನೇ ಕ ಇದು ಮುಂಚೆನೇ ಹಾಕಬೇಕಾಗಿತ್ತು, ಈ ಬ್ಯಾಕ್ ಆಗಿದೆ ಇದು ಸ್ವಲ್ಪ. ಹುಡುಗನ್ನ ಕರ್ಕೊಂಡು ಬರೋದು, ಕಾಲು ತೊಳೆದ್ಬಿಟ್ಟು ವರ ಪೂಜೆ ಅಂತ ಮಾಡ್ತಾರೆ ನಮ್ಮ ಕಡೆ ಎಲ್ಲ. ಅದೇ ಮಾಮೂಲಿ ಹುಡುಗನಿಗೆ ಕಾಲು ತೊಳ್ದು ನಮ್ಮ ಮನೆಯಿಂದ ಏನು ಕೊಡ್ತೀವಿ ಅದನ್ನು ಅವರಿಗೆ ಕೊಟ್ಟು ಚಪ್ಪಲಿ ಮತ್ತು ವಾಚು, ಬಟ್ಟೆ, ಮತ್ತು ಇದು ಬ್ರಾಸ್ಲೈಟು, ಆ ರೀತಿ ಏನೇನು ಅವ್ರಿಗೇನು ಕೊಡ್ತೀವಿ ಅಂತೀವಿ ಅದನ್ನು ಕೊಡೋವಂಥದ್ದು. ನಮ್ಮಲ್ಲಿ ನಮ್ಮ ಹಸ್ಬೆಂಡ್ಗೆ ಬ್ರಾಸ್ಲೈಟು ಮತ್ತು ಕುತ್ತಿಗೆ ಚೈನ್ನ ಮಾಡಿಸಿದ್ವಿ. ಇವರಿಗೆ ಕಡಗ ಬರುತ್ತಲ್ಲ ಆ ರೀತಿ ಮಾಡಿಸಿದ್ರಂತೆ ಹುಡುಗನಿಗೆ. ತುಂಬಾ ಚೆನ್ನಾಗಿತ್ತು ಅದು ಡಿಸೈನು ಕೂಡ. ಹೀಗೆ ಇಲ್ಲಿ ಪೂಜೆ ಮುಗಿಸಿ ಅಲ್ಲಿ ಧಾರೆಗೆ ಕರ್ಕೊಂಡು ಹೋಗ್ತಾರೆ. ಫಸ್ಟೇ ಬಂದಿದೆ ಅದು ಕ್ಲಿಪ್ಪಿಂಗ್ಸು, ಮಿಸ್ ಆಗಿತ್ತು. ಹಾಗಾಗಿ ಕರ್ಕೊಂಡು ಹೋಗ್ತಾರೆ. ಕರ್ಕೋಗಿ ನಿಲ್ಸಿದ ಮೇಲೆ ಈಗ ನಾವುಗಳು ಕರ್ಕೊಂಡು ಹೋಗೋದು ಅವ್ರನ್ನ. ಫಸ್ಟು ಅತ್ತೆ ಮಾವ ಹೋಗಿ ಅವ್ರನ್ನ ಧಾರೆ ಎರ್ಕೊಡೋದು. ಮೂರು ಸುತ್ತು ಸುತ್ತಬಿಟ್ಟು ಅಲ್ಲಿ ಧಾರೆ ಹತ್ರ ಹುಡುಗಿನ ಕರ್ಕೋಗಿ ನಿಲ್ಲಿಸ್ತೀವಿ.
ಅವರು ನಮ್ಮ ಕಡೆ ಎಷ್ಟೆಷ್ಟು ದೂರ, ಸ್ವಲ್ಪನೇ ದೂರ, ಒಂದು ಹತ್ತು ಹದಿನೈದು ಕಿಲೋಮೀಟ್ರ್ ಇರ್ಬೋದೇನೋ ನಮ್ಮೂರು. ಅಂದರೆ ಅಲ್ಲಿಗೂ ಅಲ್ಲಿಗೂ ಡಿಫ್ರೆನ್ಸ್ ಏನಪ್ಪ ಅಂದರೆ ಅವರು ಒಂದು ಕಳಸ ಮಾಡ್ತಾರೆ, ನಾವು ಎರಡು ಕಳಸ ಮಾಡ್ತೀವಿ. ಗಂಡವ್ರ ಅತ್ತೆ ಹೆಣ್ಣವ್ರ ಅತ್ತೆ ಇಬ್ಬರು ಹೋಗ್ತೀವಿ ಅದಕ್ಕೆ ಪೂಜೆ ಮಾಡ್ಕೊಂಡು ಬರೋಕ್ಕೆ ಅಂತ. ಇಲ್ಲಿ ಎರಡರಿಂದ ಒಂದೇ ಕಳಸ. ಡಿಫ್ರೆಂಟ್ ನೋಡಿ, ಎಲ್ಲ ಕಡೆಯೂ ಅದೇ ರೀತಿ ತುಂಬ ಡಿಫ್ರೆನ್ಸ್ ಇರುತ್ತೆ ಶಾಸ್ತ್ರಗಳು. ನಮ್ಮಲ್ಲೇ ಬೇರೆ ರೀತಿ, ಅವರಲ್ಲೇ ಬೇರೆ ರೀತಿಗಳು ತುಂಬಾ ಚೆನ್ನಾಗಿರೋದು. ಆದರೂ ನಾವೆಲ್ಲ ಮದುವೆಗಳಲ್ಲೂ ತುಂಬಾ ಎಂಜಾಯ್ ಮಾಡ್ತೀವಿ. ಯಾರು ಯಾವ ರೀತಿ ಎಂಜಾಯ್ ಮಾಡ್ತಾರೋ ಗೊತ್ತಿಲ್ಲ, ನಾವು ಮಾತ್ರ ಗಂಡ ಹೆಂಡ್ತಿ ಮಗು ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ತೀವಿ. ಯಾರಿಗೂ ಬಗ್ಗೆನೂ ತಲೆ ಕೆಡಿಸ್ಕೊಳ್ಳಲ್ಲ, ಆರಾಮಾಗಿ ನಾವಾಯಿತು, ನಾವು ಏನು ಕರ್ತವ್ಯ ಇದೆ ನಮ್ಗೆ ಮಾಡಬೇಕು ಅನ್ನೋದು ಅದನ್ನು ಮಾಡ್ತೀವಿ, ನೀಟಾಗಿ ಮುಗಿಸಿ ಬರ್ತೀವಿ ನಾವು. ಆ ಥರ ನಮ್ಮದು. ಯಾವುದಕ್ಕೂ ಬೇಜಾರು ಮಾಡ್ಕೊಳ್ಳೋದು, ಅದು ಏನಪ್ಪ ಮುಖ ಮುನ್ಸು ಮಾಡ್ಕೊಳ್ಳೋದು ಅದೆಲ್ಲ ಇಲ್ಲ ನಮಗೆ. ಇವರು ಅಕ್ಕನ ಮಕ್ಕಳು ಅಂದರೆ ನಮ್ಮ ಮನೆಯವರ ಆ ದೊಡ್ಡಪ್ಪನ ಮಕ್ಕಳು ಮಕ್ಕಳು. ನಾವು ಯಾವತ್ತೂ ಅವ್ರನ್ನ ಭೇದ ಭಾವದಿಂದನೇ ನೋಡಿಲ್ಲ. ಎಲ್ಲ ನಾವೆಲ್ಲ ಒಂದೇ, ನಮ್ಮ ಮನೆಯವರ ಅಕ್ಕನ ಮಕ್ಕಳೇ, ಸ್ವಂತ ಅಕ್ಕನ ಮಕ್ಕಳೇ ಅಂತಲೇ ನಾವು ಟ್ರೀಟ್ ಮಾಡೋದು. ಯಾವತ್ತೂ ಭೇದ ಭಾವ ಇಲ್ಲ ನಮಗೆ. ಹಾಗಾಗಿ ನಾವು ಖುಷಿ ಖುಷಿಯಾಗಿ ಎಂಜಾಯ್ ಮಾಡ್ತೀವಿ ಎಲ್ಲ ಟೈಮಲ್ಲೂ ಅಷ್ಟೇ. ಇನ್ನು ಮಿಕ್ಕಿದ ಅಕ್ಕನ ಮಕ್ಕಳ ಜೊತೆಯೂ ಇದೇ ರೀತಿಯೇ ನಾವು ಎಂಜಾಯ್ ಮಾಡೋದು. ನೀವು ನೋಡ್ತಿರ್ಬೋದು ಎಲ್ಲ ಕ್ಲಿಪ್ಪಿಂಗ್ಸು, ಪಾಪ ಫೋಟೋಸ್ನ ಕಳಿಸ್ಕೊಟ್ಟಿದ್ರು ಐಶು. ಲಾಸ್ಟಿಗೆ ಹಾಕಿದ್ದೀನಿ, ಅದನ್ನು ಆ್ಯಡ್ ಮಾಡಿದ್ದೀನಿ. ಇದನ್ನು ತುಂಬಾ ಚೆನ್ನಾಗಿ ಬಂದೈತೆ ಎಲ್ಲ ಫೋಟೋಸು. ಇದು ನೈಟ್ ರಿಸೆಪ್ಷನಲ್ಲಿ ನಮ್ಮದು ಪಿಕ್ಗಳನ್ನ ತೆಗ್ಸಿದ್ರು ಅವರು ಫೋಟೋಗ್ರಾಫರ್. ನಾವು ಸುಮ್ಮನೆ ಕೂತಿದ್ದವ್ರನ್ನ ಬಂದು ಪಾಪ ಅವ್ರಿಗೊಂದು thanks ಹೇಳಬೇಕು. Thanks ಈ ವಿಡಿಯೋ ಮೂಲಕ ಹೇಳ್ಬೋದು. ಏನಪ್ಪ ಅಂದರೆ ತುಂಬಾ ಚೆನ್ನಾಗಿ ಬಂದಿತ್ತು ಫೋಟೋಸ್ಗಳೆಲ್ಲ. ನಾವು ಇಮ್ಯಾಜಿನರಿನೂ ಮಾಡ್ಕೊಂಡಿರಲಿಲ್ಲ, ತುಂಬಾ ಚೆನ್ನಾಗಿ ಬಂದಿತ್ತು. ಹಾಗೆ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.